ಐಶ್ವರ್ಯವಂತಿಕೆ, ಐಶ್ವರ್ಯವಂತಿಕೆ. ಇವತ್ತು ತುಂಬಾ ಜನರು ಆತ್ಮ ಸಂಬಂಧದ ವಿಷಯಗಳನ್ನ ಯಾಕೆ ಅವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ತಮಗಿರ್ತಕ್ಕಂಥ ಐಶ್ವರ್ಯವಂತಿಕೆ ಮೇಲೆ ಮನಸ್ಸಿಡ್ತಾ ಇದ್ದಾರೆ, ಮನಸ್ಸಿಡ್ತಾ ಇದ್ದಾರೆ. ಅದೇ ನಮಗ್ ದೇವರು ಅಂತ ಹೇಳ್ತಾರೆ, ಅದೇ ನಮ್ ಜೀವನ, ಅದೇ ನಮಗೆ ಶಾಶ್ವತ ಅನ್ನುವಂಥ ಭ್ರಮೆಯಲ್ಲಿ ಬದುಕನ್ನು ಬದುಕ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಎಲ್ಲಿವರೆಗೂ ಈ ಐಶ್ವರ್ಯವಂತಿಕೆ, ಎಲ್ಲಿವರೆಗೂ ಈ ಸಿರಿವಂತಿಕೆ, ಎಲ್ಲಿವರೆಗೂ ಈ ಅತಿಶಯ? ಈ ದೇಹ ಮಣ್ಣಿಗೆ ಸೇರೋವರೆಗೆ ಅಷ್ಟೇ ತಾನೇ. ಅದಾದ್ಮೇಲೆ ಮುಂದಿನ ಗತಿ ಏನು? ಆತ್ಮದ ಗತಿ ಏನು? ಆತ್ಮದ ಗತಿ ಏನು? ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳ್ತಾರಲ್ಲ, ದೇವ್ರು ಯಾವ ರೀತಿ ಶಾಶ್ವತನೋ ಪ್ರತಿ ಮನುಷ್ಯರ ಮನುಷ್ಯರಲ್ಲಿರ್ತಕ್ಕಂಥ ಆತ್ಮ ಕೂಡ ಶಾಶ್ವತನೇ, ಶಾಶ್ವತನೇ. ಮತ್ತೆ ಅದ್ರ ಗತಿ ಏನು? ಅದ್ರ ಸ್ಥಿತಿ ಏನು? ಕಣ್ಣು ಮುಚ್ಚಿಬಿಟ್ಟಿದ್ದಾವೆ ಎಲ್ರಿಗೂ ಕೂಡ. ಲೂಕನ್ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಇದೇ ರೀತಿಯಾದಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಅನೇಕ ವರ್ಷಗಳಿಗೆ ಸಾಕಾಗುವಷ್ಟು ದವಸ ಧಾನ್ಯಗಳು ನಿನಗೋಸ್ಕರ ಕೂಡಿಸಿಟ್ಟಿದ್ದೀನಿ, ತಿನ್ನು, ಕುಡಿ, ಸುಖಪಡು ಅಂತ ಹೇಳ್ತಾ ಇದ್ದಾನೆ. ಕಣ್ಣು ಮುಚ್ಚಿಬಿಟ್ಟಿದ್ದಾವೆ, ಮನೋನೇತ್ರಗಳು ಮುಚ್ಚಿಬಿಟ್ಟಿದ್ದಾವೆ. ಅಂತಹ ವ್ಯಕ್ತಿಗೆ ಕರ್ತನಾದ ಯೇಸು ಕ್ರಿಸ್ತನ ಏನ್ ಹೇಳ್ತಾನೆ ಅಂತಂದ್ರೆ, ಬುದ್ಧಿಹೀನನು ನೀನು ಅಂತ ಹೇಳ್ತಾ ಇದ್ದಾನೆ. You are a fool ಅಂತ ಹೇಳ್ತಾ ಇದ್ದಾನೆ. ಮೂರ್ಖ ನೀನು ಅಂತ ಹೇಳ್ತಾ ಇದ್ದಾನೆ. ಸ್ಟೇಟ್ ಬ್ಯಾಂಕ್ ಇಂದ ಹಿಡಿದು ಸ್ವಿಸ್ ಬ್ಯಾಂಕ್ ವರೆಗೂ ಕೂಡ ಖಾತೆಗಳನ್ನು ತೆರೆದು ಹಣವನ್ನ ಕೂಡಿಸಿಟ್ಕೊಳ್ತಕ್ಕಂತಹ ಧನವಂತರಿಗೆ ಕರ್ತನಾದ ಯೇಸು ಕ್ರಿಸ್ತನ್ ಹೇಳ್ತಕ್ಕಂಥ ಮಾತು ಏನ್ ಚೆನ್ನಾಗಿದೇನ್ರಿ ಇದು? ಇವತ್ತು ಯಾರಾದ್ರೂ ಕೇಳ್ತಾರೆ, ಏನಪ್ಪಾ ಏನ್ ಮಾಡಿದಿ, ಎಷ್ಟು ಆಸ್ತಿ ಮಾಡಿದಿ, ಎಷ್ಟು ಅಂತಸ್ತು ಮಾಡಿದಿ, ಎಷ್ಟು ಫ್ಲಾಟ್ಗಳು ತಗೊಂಡಿ, ಎಷ್ಟು ಮನೆ ಕಟ್ಟಿಸಿದಿ, ಎಷ್ಟು ಹೊಲ ಕಡ್ದಿ ಖರೀದಿ ಮಾಡಿದಿ ಅಂತ ಕೇಳಿದ್ರೆ, ಓ ನಾನು ಇಷ್ಟು ಮಾಡಿದೆ, ಅಷ್ಟು ಮಾಡಿದೆ, ಇಷ್ಟು ಮಾಡಿದ್ರೆ, ಏ ಬಹಳ ಬುದ್ಧಿವಂತ ಬಿಡಪ್ಪ ನೀನು, ತುಂಬಾ ಜಾಣ, ತುಂಬಾ ಹುಷಾರಿದ್ದಾನೆ ಮನುಷ್ಯ. ಆದ್ರೆ ಕರ್ತನ ದೃಷ್ಟಿಯಲ್ಲಿ ಬುದ್ಧಿಹೀನನು ನೀನು, ಬುದ್ಧಿಹೀನನು, you are a fool, fool. ಆತ್ಮ ಸಂಬಂಧವಾದಂತಹ ಜೀವಿತಕ್ಕೆ ನೀನೇನ್ ಕೂಡಿಸಿಟ್ಕೊಂಡಿದೀಯ? ಕರ್ತನಾದ ಯೇಸು ಕ್ರಿಸ್ತನ ಪರ್ವತ ಪ್ರಸಂಗದಲ್ಲಿ ಹೇಳ್ತಕ್ಕಂಥ ಮಾತು, ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡ್ರಿ. ಮನುಷ್ಯನಿಗೆ ಬೇಕು ಅನ್ನ, ನೀರು, ವಸತಿ, ವಸ್ತ್ರ ಇವೆಲ್ಲ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಇವೇ ಜೀವನ ಅಲ್ಲ, ಇವೇ ಜೀವನ ಅಲ್ಲ. ಸಾಯುವವರೆಗೂ ಕೂಡ ಇದೇ ಕೂಡಿಸಿಟ್ಕೊಳ್ಳುವಂಥದ್ದೇ ಜೀವನ ಅಲ್ಲ. ಭೂಲೋಕದಲ್ಲಿ ಕೂಡಿಸಿಟ್ಕೋಬೇಕು, ಎಲ್ಲಿ? ಪರಲೋಕದಲ್ಲಿ, ಪರಲೋಕದಲ್ಲಿ. ಅದಕ್ಕೆ ಕರ್ತನಾದ ಯೇಸು ಕ್ರಿಸ್ತನು ಅದೇ ಯೋಹಾನ್ ಬರ್ಸುವಾರ್ತೆಯಲ್ಲಿ ಹೇಳ್ತಕ್ಕಂಥ ಮಾತೇನಂತಂದ್ರೆ, ದುಡೀರಿ, ದುಡೀರಿ. ಯಾವುದಕ್ಕೆ ದುಡಿಬೇಕಂತಂದ್ರೆ ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡ್ರಿ, ದುಡಿಬೇಡ್ರಿ. ಕೆಟ್ಟೋಗ್ತದೆ. ಭೂಮಿ ಮೇಲೆ ಆಸ್ತಿ ಸಂಪಾದನೆ ಮಾಡ್ಕೊಂಡ್ರೆ ಇದು ಒಂದಲ್ಲ ಒಂದು ದಿನ ನಾಶಕ್ಕೋಸ್ಕರ ಇಡಲ್ಪಟ್ಟಿದೆ ಈ ಭೂಮಿ. ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಈ ಭೂಮಿ, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲವೂ ಕೂಡ ಲಯವಾಗಿ ಹೋಗ್ತದೆ. ಏನು ಉಳಿತದೆ ನಿನಗೆ ಕೂಡಿಸಿಟ್ಟದ್ದು? ಎಲ್ಲಿ ಉಳಿತದೆ? ಎಲ್ಲಿ ಉಳಿತದೆ?
ಹಾಗಾಗಿ ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡ್ರಿ, ನಿತ್ಯ ಜೀವಕ್ಕಾಗಿ ಉಳಿಯುವ ಆಹಾರಕ್ಕೋಸ್ಕರ ದುಡಿರಿ ಅಂತ ಹೇಳ್ತಾನೆ. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡ್ರಿ, ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳ್ರಿ. ಅಲ್ಲಿ ಕಳ್ಳರು ಕಣ್ಣ ಕರೆದು ಕದಿಯುವುದಿಲ್ಲ, ಅಲ್ಲಿ ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದಿಲ್ಲ. ಭೂಲೋಕದಲ್ಲಿ ಕಳ್ಳರು ಕನ್ನ ಕೊರೆದು ಕದ್ಕೊಂಡು ಹೋಗ್ತಾರೆ, ಹಾಗೆ ಇಟ್ರೆ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟೋಗ್ತದೆ, ಕೆಟ್ಟೋಗ್ತದೆ. ಇದೆಲ್ಲ ಜೀವನ, ಇದೆಲ್ಲ ಜೀವನ. ಸಂತೃಪ್ತಿಕರವಾದಂತಹ ಜೀವಿತ ಬೇಕು. ನಿನ್ನ ಮನೋನೇತ್ರಗಳು ಬೆಳಗಿಸಲ್ಪಡಬೇಕು. ಮೇಲಿರ್ತಕ್ಕಂಥ ಐಶ್ವರ್ಯವನ್ನು ನೋಡಬೇಕು. ಅದ್ರ ಮೇಲೆ ನಿನ್ನ ದೃಷ್ಟಿ ಕೇಂದ್ರೀಕೃತವಾಗಿರಬೇಕು, ಕೇಂದ್ರೀಕೃತವಾಗಿರಬೇಕು. ಹಾಗೆ ಐಶ್ವರ್ಯವಂತರ ವಿಷಯದಲ್ಲಿ ಅಪೋಸ್ಲಾದಂಥ ಪೌಲ್ನು ತಿಮೋತಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ, ಇಹಲೋಕ ವಿಷಯದಲ್ಲಿ ಐಶ್ವರ್ಯವುಳ್ಳವರು ಅಹಂಕಾರಿಗಳಾಗಿರದೆ. ಒಂದು ವೇಳೆ ಇಹಲೋಕ ಸಂಬಂಧವಾದಂತಹ ಐಶ್ವರ್ಯ ಇದ್ರೆ ಅದು ದೇವರ ಆಶೀರ್ವಾದ, ದೇವರ ಮಹಿಮೆಗೋಸ್ಕರ, ದೇವರ ಘನತೆಗೋಸ್ಕರ, ನಿತ್ಯತ್ವವನ್ನು ಸ್ವತಂತ್ರಿಸಿಕೊಳ್ಳುವುದಕ್ಕೋಸ್ಕರ, ಕರ್ತನಾದ ಯೇಸು ಕ್ರಿಸ್ತನ ಸುವಾರ್ತೆ ಪ್ರಸಾರಣೆಗೋಸ್ಕರ, ದೇವರ ಸಂಕಲ್ಪದ ಸಂಗತಿಗಳು ಪ್ರಚುರಪಡಿಸುವುದಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೋ, ಉಪಯೋಗಿಸ್ಕೋ. ಅಹಂಕಾರಿಗಳಾಗಬಾರ್ದು, ಅಹಂಕಾರ ಆಗ್ಬಾರ್ದು. ನಾನೇ ಅಂತ ಹೇಳ್ಬಿಟ್ಟು ಕಾಲರ್ ಎಗರಿಸಬಾರ್ದು, ಕಾಲರ್ ಎಗರಿಸಬಾರ್ದು. ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆಯನ್ನಿಡದೆ, ಅಸ್ಥಿರ ಅದು. ಕಾರು, ಬಂಗ್ಲೆ, ಮನೆ, ಹೊಲ, ಫ್ಲಾಟು, ಸೈಟು ಇವೆಲ್ಲವೂ ಕೂಡ ಅಸ್ಥಿರ, ಸ್ಥಿರವಲ್ಲ, ಸ್ಥಿರವಲ್ಲ, ಅಸ್ಥಿರ. ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆಯನ್ನಿಡದೆ, ನಿರೀಕ್ಷೆಯನ್ನಿಡದೆ ನಮ್ಮ ಅನುಭೋಗಕ್ಕೋಸ್ಕರ ನಮಗೆ ಎಲ್ಲವನ್ನೂ ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆ ನೀಡಬೇಕಂತಲೂ. ನಮ್ಮ ಅನುಭೋಗಕ್ಕೆ ಏನು ಬೇಕು ಅದೆಲ್ಲವನ್ನು ದಯಪಾಲಿಸುವಂತ ದೇವರ ಮೇಲೆ ನಿರೀಕ್ಷೆ ಇಡಬೇಕಂತಲೂ, ನಂಬರ್ ಒನ್. ನಂಬರ್ ಟೂ, ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ, ವಾಸ್ತವವಾದ ಸತ್ಯವಾದ ಜೀವ, ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಪರೋಪಕಾರ ಮಾಡುವವರೂ ಆಗಿದ್ದು, ಮುಂದಿನ ಕಾಲಕ್ಕೆ, ಮುಂದಿನ ಕಾಲಕ್ಕೆ, ನಿತ್ಯತ್ವಕ್ಕೆ, ನಿತ್ಯ ಜೀವಿತಕ್ಕೆ, ಮುಂದಿನ ಕಾಲಕ್ಕೆ ಒಳ್ಳೆ ಅಸ್ಥಿವಾರವಾಗುವಂತವುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕಂತಲೂ. ಓ ತಿಮೋತಿ, ಇಹಲೋಕ ವಿಷಯದಲ್ಲಿ ಯಾರು ಐಶ್ವರ್ಯವುಳ್ಳವರಾಗಿದ್ದಾರೋ ಅವ್ರಿಗೆ ನೀನು ಬೋಧನೆ ಮಾಡು ಅಂತ ಹೇಳ್ತಾ ಇದ್ದಾನೆ ಪೌಲ. ಇದು ನಿಜವಾದ ಕೂಡಿಸಿಟ್ಟುಕೊಳ್ಳುವಿಕೆ.